ಮೊದಲನೇದಾಗಿ ಮಾಧ್ಯಮದ ಎಲ್ಲ ಅಣ್ಣ ತಮ್ಮಂದಿರಿಗೆ, ಕ್ಷೇತ್ರದ ಎಲ್ಲ ಜನತೆಗೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಮುಖಂಡರಿಗೂ ಕೂಡ ಮನಸ್ಸಿಂದ ಧನ್ಯವಾದನ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ತಾಯಿಯವರು ಗುಣಮುಖರಾಗ್ತಾ ಇದ್ದಾರೆ. ಏನು ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ನಮಗೂ ಕೂಡ ಗಾಬರಿ ಆಗಿದೆ. ಯಾಕಂದ್ರೆ ಬೆಳಿಗ್ಗೆ ನಾನು ಕೂಡ ಬಂದಾಗ ಆ ಆಕ್ಸಿಡೆಂಟ್ ದೃಶ್ಯ ಕೂಡ ನೋಡಿದ್ರೆ ತಾಯಿಯವ್ರಿಗೂ ಭೇಟಿಯಾದಾಗ ನನಗೂ ಕೂಡ ಸ್ವಲ್ಪ ಪ್ಯಾನಿಕ್ ಆಗಿತ್ತು. ಆದರೆ ಇವತ್ತು ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಮೇರೆಗೆ ಅವರು ಬಹಳ ಬೇಗ ಗುಣಮುಖರಾಗಿ ಬ್ಯಾಕ್ ಬೋನಲ್ಲಿ ಒಂದು ಮೂರ್ನಾಲ್ಕು ಅವ್ರಿಗೆ ಮೈನ್ಯೂಟ್ ಫ್ರ್ಯಾಕ್ಚರ್ ಆಗಿದೆ, ಹೇರ್ಲೈನ್ ಕ್ರ್ಯಾಕ್, ಮತ್ತೆ ಸ್ವಲ್ಪ ಕೈ ಹತ್ರ. ಹಾಗಾಗಿ ಡಾಕ್ಟರ್ ಅವರು completely at least fifteen days bed rest ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ಅದಕ್ಕೆ ರೆಸ್ಟ್ ತೊಗೊಂಡಿದ್ದಾರೆ. ಬಹಳ ಬೇಗ ಜನರ ಸೇವೆಗೆ ಮತ್ತೆ ಬರ್ತಾರಂತ ಹೇಳಿ.
ಯಾರು ಫೋನ್ ಮಾಡಿ ಸರ್?
ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ ಅಂದ್ರೆ?
ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಜನರಿಗೂ ಎಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಯಾರು ಕೂಡ ಆತಂಕ ಪಡಬೇಡ್ರಿ. ಆ ಆಕ್ಸಿಡೆಂಟ್ ದೃಶ್ಯ ನೋಡಿದ್ರೆ ಎಲ್ಲರೂ ಕೂಡ ಆತಂಕ ಪಡುವಂತ ಸ್ಥಿತಿ ಇದೆ. ಆದ್ರೆ ಅವ್ರಿಗೆ ಏನೂ ಆಗಿಲ್ಲ, ಬಹಳ ಬೇಗ ಜನರ ಸೇವೆಗೆ ಬರ್ತಾರಂತ ಹೇಳಿ.
ಚಂದ್ರ ಜಟ್ಟಿ ಅವರು.
ಚಂದ್ರ ಜಟ್ಟಿಹೊಳಿಯವ್ರಿಗೂ ಸ್ವಲ್ಪ ಜಾಸ್ತಿ ಏಟಾಗಿದೆ, ಸ್ವಲ್ಪ ಕಿವಿಯವರ ಕಿವಿ ಹತ್ರ ಆಗಿದೆ, ಸ್ವಲ್ಪ ಇಲ್ಲಿ ಗಲ್ಲದ ಹತ್ರ ಆಗಿದೆ, ಆಮೇಲೆ ಕೈಗೆ ಹತ್ರ ಆಗಿದೆ. ಅವರು ನಡ್ದಾಡಕ್ ಬರ್ತಾ ಇತ್ತು, ಅದಕ್ಕೆ ಡಾಕ್ಟರ್ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಅವರು ಕೂಡ ಮನೇಲಿ ರೆಸ್ಟ್ ತಗೊಳ್ತಾ ಇದ್ದಾರೆ. ಹಾಗಾಗಿ ಮೇಡಮ್ ಅವ್ರಿಗೆ ಸ್ವಲ್ಪ ಓಡಾಡಕ್ ಬರ್ತಾ ಇಲ್ಲ. ಸೊ ಡಾಕ್ಟರ್ ಇಲ್ಲಿ ಎರಡ್ ಮೂರು ದಿನ ಅಬ್ಸರ್ವೇಷನ್ ಅಂತ
ಈಗ ಬಹಳಷ್ಟು ಸಂಖ್ಯೆಯಲ್ಲಿ ತಮ್ಮ ಅಭಿಮಾನಿಗಳು ಆಸ್ಪತ್ರೆ ಬರ್ತಿದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತಾರೆ?
ಇಲ್ಲ. ಆಸ್ಪತ್ರೆ ಇರೋ ಕಾರಣ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತೀನಿ ಏನಂದ್ರೆ, ಬೇರೆ ಪೇಷಂಟರು ಇರ್ತಾರೆ, ಬೇರೆ ಜನನು ಬರ್ತಾ ಇರ್ತಾರೆ, ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು. ನಾನು ಆದಷ್ಟು ಜನರಿಗೆ ಮನೆಯಲ್ಲೇ ಇದ್ದು ನಿಮ್ಮ ಆಶೀರ್ವಾದ ಅಲ್ಲೇ ಇದ್ಕೊಂಡು ಮಾಡ್ರಿ. ಮನೆಗೆ ಬಂದಾಗ ಪ್ರತಿಯೊಬ್ಬರಿಗೂ ಭೇಟಿ ಆಗ್ಲಿಕ್ಕೆ ನಾವು ಮುಂದೆ ಬರ್ತೀವಿ, ಪ್ರತಿಯೊಬ್ಬರನ್ನ ಭೇಟಿ ಆಗ್ತೀವಿ, ಕ್ಷೇತ್ರದ ಕಾರ್ಯಕರ್ತರನ್ನ, ಜಿಲ್ಲೆಯ ಎಲ್ಲಾ ಮುಖಂಡರಿಗೆ ಭೇಟಿ ಆಗ್ಲಿಕ್ಕೆ ಬರ್ತೀವಿ. ಹಾಗಾಗಿ ಆಸ್ಪತ್ರೆ ಹತ್ರ ಬರೋದು ಸ್ವಲ್ಪ ಬೇಡ ಅಂತ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ.
ಮುಖ್ಯಮಂತ್ರಿಗಳು ಯಾರಾದರೂ ಕರೆ ಮಾಡಿದ್ರ ಸಿದ್ದರಾಮಯ್ಯ ಅವರು?
ಹಾ, ಮುಖ್ಯಮಂತ್ರಿ ಅವರು ಕೂಡ ಕರೆ ಮಾಡಿ ತಮ್ಮ ಇದನ್ನ ಆಶೀರ್ವಾದನ ಮಾಡಿದ್ದಾರೆ. ಹೋಮ್ ಮಿನಿಸ್ಟರ್ ಅವರು ಕೂಡ ಫೋನ್ ಮಾಡಿದ್ರು. ಸಾಕಷ್ಟು ಜನ ಶಾಸಕರು, ಎಂ ಎಲ್ ಸಿ ಅವರು ಬಹಳಷ್ಟು ಜನ ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದಾರೆ. ನಾನು ಕೂಡ ಸಾಕಷ್ಟು ಜನರ ಜೊತೆ ಮಾತಾಡಿದ್ದೀನಿ, ಪ್ರತಿಯೊಬ್ಬರಿಗೂ ಕೂಡ ಬ್ರೀಫ್ ಮಾಡಿದ್ದೀನಿ. ಅವರು ಕೂಡ ತಮ್ಮ ಆಶೀರ್ವಾದ.
ಸರ್, ಚಾಲಕನ ಸ್ಥಿತಿ ಹೆಂಗಿದೆ?
ಚಾಲಕ ಆರಾಮಾಗಿದ್ದಾನೆ. ಚಾಲಕ ಬೆಳಗ್ಗೆ ನಾನು ಫಸ್ಟ್ ಫೋನ್ ಮಾಡಿದ್ದೆ ಅವನಿಗೆ, ಅವನೇ ನಿಂತ್ಕೊಂಡು ಎಲ್ಲ ಇದು ಮಾಡ್ದ. ಅವನ ಸ್ಥಿತಿನೂ ಚೆನ್ನಾಗಿದೆ. ಅವನಿಗೂ ಕೂಡ ಸ್ವಲ್ಪ ಡಾಕ್ಟರ್ ಔಷಧಿ ಎಲ್ಲ ಕೊಟ್ಟ ನಂತರ ಅವನಿಗೂ ಕೂಡ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸಿದ್ರು.
ನೀವು ಬೆಂಗಳೂರಿಂದ ವಾಪಸ್ ಬರ್ತಾ ಇದ್ರಿ?
ನಾನು ನಿನ್ನೆ ಅವ್ರ ಜೊತೆಗೇನೆ ಬರ್ಬೇಕಾಗಿತ್ತು. ನಿನ್ನೆ ನಾವು ಮಧ್ಯಾಹ್ನ ಕೆ ಪಿ ಸಿ ಸಿಯಲ್ಲಿ ಒಂದು ಮೀಟಿಂಗ್ ಇತ್ತು, ನಮ್ಮೆಲ್ಲರಿಗೂ ಕರೆದಿದ್ರು ಬೆಳಗಾವಿ ಜಿಲ್ಲೆಯ ಮುಖಂಡರನ್ನ. ಯಾಕಂದ್ರೆ ನಾಳೆ ಬರುವಂತ ಇಪ್ಪತ್ತೊಂದನೇ ತಾರೀಕಿಗೆ ಇಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಮತ್ತೆ ಆಗೋದ್ರಿಂದ ನಾವೆಲ್ಲರೂ ಕೂಡ ಮೀಟಿಂಗ್ ಅಲ್ಲಿ ಇದ್ವಿ. ನಾನು ಕೂಡ ನಿನ್ನೆ ಅವ್ರ ಜೊತೆ ಬರ್ಬೇಕಾಗಿತ್ತು. ಅವ್ರು ಸಿ ಎಲ್ ಪಿ ಸಭೆಗಂತ ತೆರಳಿದ್ರು. ಹಾಗಾಗಿ ನಾನು ನನ್ಗೇನ್ ಬೇರೆ ಕೆಲಸ ಇರ್ಲಿಲ್ಲ. ಹಾಗಾಗಿ ನಮ್ಮ ಕಾರ್ಯಕರ್ತರು ಮತ್ತೆ ಮುಖಂಡರ ಜೊತೆಗೆ ನಾನು ಟ್ರೈನಲ್ಲಿ ಟ್ರೈನ್ ಮುಖಾಂತರ ಬಂದು ನಾನು ಬಂದು ಹೇಳಿದ ತಕ್ಷಣ ಈ ಮಾಹಿತಿ ನನಗೆ ಬಂತು. ಹಾಗಾಗಿ ನಾನೇ ಫಸ್ಟ್ ಇಲ್ಲಿ ಹಾಸ್ಪಿಟಲ್ ಬಂದಾಗ ಇಲ್ಲಿದೆಲ್ಲ ನೋಡ್ಕೊಂಡು.
Sir, mobile. Okay sir, thank you sir.
Thank you.